ಉತ್ತರ ಕರ್ನಾಟಕದ ಬಿಜಾಪುರ್ ಸ್ಟೈಲಲ್ಲಿ ನಮ್ಮ ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ ನೋಡಿ. ಎಣ್ಣೆಗಾಯಿಗೆ ಏನೇನು ಬೇಕಾಗುತ್ತೆ ಅಂತೆ. ಚಿಕ್ಕದಾಗಿ ಬದನೆಕಾಯಿ ಬೇಕು, ಆಮೇಲೆ ಬೆಳ್ಳುಳ್ಳಿ ಬೇಕು, ಧನಿಯಾ ಬೇಕು, ಕರಿಬೇವು, ಆಮೇಲೆ ಶೇಂಗಾ, ಹುಣಸೆಹಣ್ಣು, ಟೊಮೊಟೊ ಹಾಕೋಂಗಿಲ್ಲ, ಹುಣಸೆಹಣ್ಣು ಇಷ್ಟೆಲ್ಲ ರೆಡಿ ಇಟ್ಕೊಂಡು ಶೇಂಗಾ ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ನಮಗೆ ಎಷ್ಟು ಖಾರ ಬೇಕು ಅಷ್ಟು ಖಾರ ಇದಕ್ಕೆ ಹಾಕಬೇಕು. ಒಂದು ಸ್ಪೂನು, ನಿಮ್ಗೆ ಎಷ್ಟು ಖಾರ ಬೇಕುತ್ತೋ ಅಷ್ಟು. ನಮಗೆ ಒಂದು ಎರಡು ಸ್ಪೂನು ಬೇಕಾಗುತ್ತೆ ಖಾರ. ಇದು ಮಸಾಲೆ ಖಾರ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಖಾರ ಇದು. ಬರ್ರಿ, ಈ ಥರ ಆಗುತ್ತೆ ನೋಡಿ. ಮಿಕ್ಸರಿಗೆ ಹಾಕಿಂದ ಈ ಥರ ಮಿಕ್ಸಿಯಲ್ಲಿ ರುಬ್ಬಬೇಕು. ರುಬ್ಬ ತಕ್ಷಣ ಬರೀ ಈ ಥರ ಮಿಕ್ಸರ್ಗೆಲ್ಲ ಹಾಕಿಬಿಟ್ಟು ಈ ಥರ ಕಾಯಿಯಲ್ಲಿ ತುಂಬಬೇಕು. ತುಂಬಬೇಕಂದ್ರೆ ಒಳಗಡೆ ಹಾಕಬೇಕು. ಹಾಕಿಬಿಟ್ಟು ಗ್ಯಾಸ್ ಆನ್ ಮಾಡಬೇಕು. ಗ್ಯಾಸ್ ಆನ್ ಮಾಡಿಬಿಟ್ಟು ಇದು ಬಾಣಲೆ ಬಾಣಲೆ ಇಡಬೇಕು. ಇಟ್ಬಿಟ್ಟು ಆಯಿಲು ಆಯಿಲ್ ಹಾಕಬೇಕು. ನಮ್ಗೆ ಎಷ್ಟು ಬೇಕು ಅಷ್ಟು ಆಯಿಲ್ ಹಾಕ್ಕೋಬೇಕು. ನಮಗೆ ಜಾಸ್ತಿನೇ ಬೇಕಾಗುತ್ತೆ, ಎಣ್ಗಾಯಿ ಮಾಡಬೇಕಂದ್ರೆ ಜಾಸ್ತಿ ಬೇಕಾಗುತ್ತೆ ಆಯಿಲು. ನೋಡಿ, ಬಿಸಿ ಆಯಿತು. ಬಿಸಿ ಆದ ತಕ್ಷಣ ನಾವೇನು ಹಾಕ್ತಿದ್ದೀವಿ, ಜೀರಿಗೆ ಜೀರಿಗೆ ಹಾಕಬೇಕು. ಒಂದು ಸ್ಪೂನ್ ಜೀರಿಗೆ ಹಾಕಬೇಕು. ಆಮೇಲೆ ಸಾಸಿವೆ ಸಾಸಿವೆ ಸ್ವಲ್ಪ ಹಾಕಬೇಕು. ಯಾಕಂದರೆ ಸಾಸಿವೆ ಹಾಕಿದರೆ ಒಗರಾಗುತ್ತೆ. ಸಾಸಿವೆ ಕಡಿಮೆ ಹಾಕಬೇಕು. ನೋಡಿರಿ, ಚಟಪಟ ಚಟಪಟ ಸಾಸಿವೆ ಜೀರಿಗೆ ಚಟಪಟ ಆಗಬೇಕು. ಆದ ತಕ್ಷಣ ನೋಡಿರಿ, ಇಲ್ಲಿ ನಾವು ಬೆಳ್ಳುಳ್ಳಿ ಬೆಳ್ಳುಳ್ಳಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇವೆ. ನೋಡಿರಿ, ಈ ಥರ ಹಾಕಬೇಕು, ಚೆನ್ನಾಗಿರುತ್ತೆ. ಕರಿಬೇವು ಸೊಪ್ಪು ಹಾಕಿದ್ದೀನಿ. ನೋಡಿರಿ, ಸೌಂಡ್ ಕೇಳಿಸುತ್ತಾ ನಿಮಗೆ? ಈ ಥರ ಹಾಕಿಬಿಟ್ಟು ಇವು ಇದು ಬದ್ನೆಕಾಯಿ ಅದಲ್ಲ, ಈ ಬದ್ನೆಕಾಯಿ ಈ ಥರ ಒಂದೊಂದು ಪೀಸ್ ಒಂದೊಂದು ಪೀಸ್ ಈ ಥರ ಈ ಥರ ಆಗಬೇಕು. ಸೌಂಡ್ ಬರ್ತತ್ತಾ ನಿಮಗೆ? ಇವಾಗ ನನಗೆ ಸಾಲ್ಟ್ ಹಾಕಿಲ್ಲ, ಸಾಲ್ಟ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಬೇಕು. ಆಮೇಲೆ ಶುಗರ್ ಶುಗರ್ ಎಷ್ಟು ಬೇಕು ನಮಗೆ ಅಷ್ಟು ಶುಗರ್ ಹಾಕ್ತಾ ಇರಬೇಕು. ಬಾಯಲ್ಲಿ ಸೂಪರಾಗಿರುತ್ತೆ ನೋಡಿರಿ. ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡಬೇಕು. ಮಾಡಿಬಿಟ್ಟು ಈ ಥರ ಈ ಥರ ಕಲರ್ ಬರಬೇಕು. ಈ ಈ ಥರ ಕಲರ್ ಬಂದಿಂದ ಏನು ಮಾಡಬೇಕು, ನಮ್ಗೆ ಎಷ್ಟು ನೀರು ಬೇಕು ನೀರು ಬೆರೆಸ್ಕೋಬೇಕು. ಸರಿ ಸೈಡಲ್ಲಿ ಇಟ್ಬಿಟ್ಟು ನಾವು ಇವಾಗ ಜೋಳದ ರೊಟ್ಟಿ ಮಾಡಬೇಕು. ಯಾಕಂದರೆ ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗ್ತಾರೆ, ಬೇಗ ಬೇಗ ಅಂತ ಇದ್ದಾರೆ. ರೊಟ್ಟಿ ಮಾಡಬೇಕು ಇವಾಗ. ನೋಡಿರಿ, ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗ್ತಾರಂತೆ, ಬೇಗ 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 ಅಡುಗೆ ಮಾಡಂತಾರೆ. ಇವಾಗ ಇಲ್ಲಿ ಈಚೆ ಕಡೆ ಸೈಡಲ್ಲಿ ಪಲ್ಯ ಮಾಡೋಕೆ ಇಟ್ಟಿದ್ದೀನಿ. ಇವಾಗ ಇಲ್ಲಿ ನೀರು ಜಿಗಿ ನೀರು ಇಟ್ಟಿದ್ದೀನಿ. ಇದಕ್ಕೆ ನೀರು ಹಾಕ್ಬಿಟ್ಟು ಕಲಸ್ಬಿಟ್ಟು ರೊಟ್ಟಿ ಮಾಡಬೇಕು. ಬೇಗ ಬೇಗ ಅಂತ ಇದ್ದಾರೆ ಅರ್ಜೆಂಟಿಗೆ. ಈ ಥರ ನಾದ್ಬೇಕು ನೋಡಿರಿ, ಹಿಟ್ಟು ಶಕ್ತಿ ಹಾಕಿ ನಾದಿ ರೊಟ್ಟಿ ಮಾಡ್ಬೇಕು ನೋಡಿರಿ. ನಮ್ಮ ಉತ್ತರ ಕರ್ನಾಟಕರಿಗೆ ಈ ಥರ ರೊಟ್ಟಿ ಮಾಡಬೇಕು. ಈ ಥರ ಮಾಡಬೇಕು. ಮಾಡಿಬಿಟ್ಟು ಹಿಂಗೆ ಮಾಡ್ಬೇಕು ನೋಡ್ರಿ ನಾವು ರೊಟ್ಟಿ. ನೋಡ್ರಿ, ಹಾಕಿದ್ದೀನಿ. ಈ ಥರ ನೀರು ಹಚ್ಬೇಕು. ಬರೀ ಈ ಥರ ರೊಟ್ಟಿ ರೆಡಿ ಆಯಿತು. ಅಲ್ಲಿ ಪಲ್ಯ ಕುದ್ಸೋಕೆ ಇಟ್ಟಿದ್ದೀನಿ. ಬೇಗ ಬೇಗ ಅದು ಪಲ್ಯ ಕುದಿದಿಲ್ಲ, ಯಾಕಂದರೆ ಪೂರಾ ದಪ್ಪಂದೇ ಹಾಕಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಕುದಿದಿಲ್ಲ. ಇವಾಗ ರೊಟ್ಟಿ ಮಾಡೀನಿ. ಈಗ ಒಂಬತ್ತು ಗಂಟೆಗೆ ಹೋಗ್ತಾರೆ ನಮ್ಮ ಮನೆಯವ್ರ ಡ್ಯೂಟಿಗೆ, ಜಲ್ದಿ ಜಲ್ದಿ ಮಾಡಬೇಕು. ಈ ಥರ ರೆಡಿ ಆಯ್ತು ನೋಡಿರಿ ನಮ್ಮ ಉತ್ತರ ಕರ್ನಾಟಕದ ಬಿಜಾಪುರ್ ಸ್ಟೈಲ್ ಎಣ್ಗಾಯಿ ಅಂತೆ. ಯಾರಿಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.